ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ, ಮೋಕ್ಷಯಿಷ್ಯಾಮಿ ಮಾ ಶುಚ.
ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಸಾಂಬ ಸದಾ ಶಿವ
ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂ ಗುರು ಬಸವ ಬಂಗಾಯ ನಮೋ. ಗುರು ಬಸವ ಲಿಂಗಾಯ ನಮೋ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಶಿವನೇ ಬಸವ ಬಸವ ಶಿವನೇ
ಶಿವನೇ ಬಸವ ಬಸವ ಶಿವನೇ
ಬಸವ ಶಿವನೇ ಶಿವನೇ ಬಸವ.
ಬಸವ ಶಿವನೇ ಶಿವನೇ ಬಸವ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಮಹಾರಾಜ ಜೈ ಮಂಗಳ
ಪಾರ್ವತಿ ಮಹಾದೇವ.
ಹರ ಹರ.
ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ ಇವನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಯಾವ ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸರ್ವ ಪೂಜ್ಯರನ್ನ ಮತ್ತೊಮ್ಮೆ ಸಂತೋಷದಿಂದ ಸ್ವಾಗತವನ್ನು ಕೋರ್ತಾ, ಇವತ್ತು ಯಾವ ನಿಗಾಡದ ಕಾರ್ಯಕ್ರಮಗಳನ್ನು ನಾವು ಮಾಡೋದಿಲ್ಲ, ನೇರವಾಗಿ ಒಂದೇ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದ ಪ್ರಯುಕ್ತವಾಗಿ ಇವತ್ತು ಬ್ರಹ್ಮ ವೇದಿಕೆ ಸನ್ನದ್ಧವಾಗಿದೆ. ಇಲ್ಲಿ ಮುಖ್ಯವಾಗಿ ಮುಂದಿನ ಒಂದು ಕಾರ್ಯಕ್ರಮ ಭಕ್ತ ಸಮೂಹವನ್ನು ಕುರಿತು.
ತಮ್ಮ ವೃತ್ತಿ ಜೀವನವನ್ನ ಕುರಿತು ನಿವೃತ್ತಿ ಅಂಚಿನವರೆಗೆ ಬಂದು, ನಾನು ಆಗ್ತಾನೆ ಹೇಳಿದೆ, ಅಪ್ಪರು ಇದ್ದಿಲ್ಲ ಯಪ್ಪ, ನೀವು ನಿವೃತ್ತಿ ಆಗಿಲ್ಲ, ನಿಮ್ಮ ಸನ್ಮಾನ ನಾವು ಯಾರು ಮಾಡೋದಿಲ್ಲ. ನಿಮಗೆ ಸನ್ಮಾನ ಮಾಡ್ತಕ್ಕಂಥದ್ದು ಈಗ ನಮಗ ಇವತ್ತಿನ ದಿವಸ ನಾಲ್ಕೂವರೆ ಗಂಟೆಯಿಂದ ನಿಮ್ಮನ್ನ ಈ ಜಗತ್ತಿಗೆ ಕರ್ಕೊಂಡು ಬಂದು ಸ್ವಾಗತದ ಸನ್ಮಾನ ಮಾಡಿವಿನ, ನಿವೃತ್ತಿ ಸನ್ಮಾನ ನಾವು ಮಾಡಿಲ್ಲ. ಆ ನಿವೃತ್ತಿ ಜೀವನದ ಕುರಿತು ನೀವು ತಮ್ಮ ಅನುಭವದ ಮಾತುಗಳನ್ನ ಹಂಚ್ಕೋತೀರಿ, ಆ ಮಾತು ಬೇರೆ. ಈಗ ಏನೈತಲ್ಲ ಸರ್ವ ಪೂಜ್ಯರ ಸಾಕ್ಷಿಯಾಗಿ ಇವತ್ತಿನಿಂದ ಮುಂದುವರಿತಕ್ಕಂತಹ ಈ ಒಂದು ಇಡೀ ಜಗತ್ ಕಲ್ಯಾಣದ ಕಾರ್ಯಕ್ರಮಕ್ಕ ಸನ್ಮಾನ ಮಾಡಿಕೊಂಡು ಸ್ವಾಗತವನ್ನ ಕೋರಿದ್ವಿ ಈ ಪುಷ್ಪ ಸಮ ಪುಷ್ಪ ವೃಷ್ಟಿಯಿಂದ ದೇವತೆಯ ಗುಡಿಯವರಿಗೆ. ಅದಕ್ಕಾಗಿ ಇವತ್ತಿನ ತಮ್ಮ ಈ ಸಭೆಯನ್ನ ಉದ್ದೇಶಿಸಿ ನೇರವಾಗಿ ಅಪ್ಪರಿಗೆ ಕೊಡ್ತಾ ಇದ್ದೇನೆ. ಆ ಅಪ್ಪರು ತಮ್ಮ ಭಕ್ತ ಸಮೂಹವನ್ನ, ತಮ್ಮ ಜೀವನದ ನಡೆದಿರತಕ್ಕಂತಹ ಘಟನೆಗಳನ್ನ, ನಿವೃತ್ತಿ ಅಂಚಿನಿಗೆ ಬಂದಿರತಕ್ಕಂತಹ ಸನ್ನಿವೇಶವನ್ನ ಕುರಿತು ಯಾವ ರೀತಿ ತಾವು ಭಕ್ತರ ಸಮೂಹಕ್ಕೆ ಒಂದು ನವಚೈತನ್ಯದ ಉತ್ಸಾಹದ ನುಡಿಗಳನ್ನು ಆಡ್ತೀರಿ ಅಂತ ತಿಳ್ಕೊಂಡು ಅಪೇಕ್ಷಿಸುತ್ತಾ ಇದ್ದೇವೆ. ಅಂತಹ ಅಪೇಕ್ಷೆಗೆ ನಾವೇ ನೀವೆಲ್ಲರ ಕಾರಣಕರ್ತರಾಗೋಣ. ಆ ನುಡಿಯನ್ನ ಆಡ್ತಕ್ಕಂಥವ್ರು ಮತ್ತಾರೋ ಅಲ್ಲ, ನಿವೃತ್ತಿಯಿಂದ ವೃತ್ತಿಯಿಂದ ನಿವೃತ್ತಿ ಹೊಂದಿರಬಹುದು, ಆದ್ರೆ ಈ ಜಗತ್ತಿಗೆ ಹೊಸ ಕಾಲನ ಹೆಜ್ಜೆಯನ್ನ ಇಡತಕ್ಕಂತಹ ಆ ಹಿರಿಯ ಜೀವಿ, ಆತ್ಮಶಕ್ತಿಯ ಪ್ರತೀಕದಂತಿರ್ತಕ್ಕಂತಹ ಶಕ್ತಿ ಜ್ಯೋತಿ ಶ್ರೀಮನ್ ಶ್ರೀ ಪರಮ ಪೂಜ್ಯ ವಿ ನಮ್ಮ ಹುಣಸಾಳ್ ರಾಮೇಶ್ವರ ಗುರುಜಿಯವರು. ಆ ರಾಮೇಶ್ವರ ಗುರೂಜಿಯವರ ಒಂದು ಹಿತನುಡಿಗಳನ್ನ ನಾವು ನೀವೆಲ್ಲ ಕೇಳಿ ಪುನೀತರಾಗೋಣ ಅನ್ನುವಂತಹ ಮಾತನ್ನ ಹೇಳಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಅವಕಾಶವನ್ನ ಕೊಡ್ತಾ ಇದ್ದೇನೆ. ಪೂಜ್ಯರು ನಮ್ಮನ್ನ ಕ್ಷಮಿಸಿ ತಮ್ಮ ಹಿತನುಡಿಗಳನ್ನ ಆಡ್ಬೇಕಂತ ತಿಳ್ಕೊಂಡು ನಾನು ಕೇಳ್ಕೊತಾ ಇದ್ದೇನೆ.